ಕೃಷ್ಣಣ್ಣ, ಕೃಷ್ಣಣ್ಣ ಎಲ್ಲಿದೆ? ಕೃಷ್ಣಣ್ಣ ಮಲಗಿದೆ? ಕೃಷ್ಣಣ್ಣ ಯಾಕೆ ಮಲಗಿದೆ ಕೃಷ್ಣಣ್ಣ? ಬೇಡ ಬಾ ಮನೆಗೆ, ಅಲ್ಲಿ ಊಟ ಮಾಡೋದು ಬಾ ಕೃಷ್ಣಣ್ಣ.
ಆಯ್ತು,
ಬಾ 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 ಬಾ.
ಊಟ ಮಾಡಿ ನಡೀರಿ.
ಇಲ್ಲ ಅಲ್ವಾ, ಇಲ್ಲಿ ಅಲ್ಲಿ ಅಲ್ಲಿ ಅಡುಗೆ ಮಾಡ್ತಿದ್ದೆ, ಇವನು ಕೃಷ್ಣ ಊಟ ಮಾಡ್ತಾನೆ ಅಂತ ಕರ್ಕೊಂಬಂದೆ.
ಹ್ಞೂ ಆಯಿತು.
ಬೇಡ ಮಗ, ನಡಿ ಕೃಷ್ಣಣ್ಣ.
ಹ್ಞೂ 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 ನಡಿ ನಡಿ ಬರೋಣ ಹೋಗ್ಲಿ ಅಂತ.
ನೀನು ಯಾಕೆ ಕೃಷ್ಣಣ್ಣ ಬಂದಿಲ್ಲ ಇವತ್ತು? ಇನ್ನು ಸತ್ಯನ ಹೋಗೋದು, ನಡಿ ಬಾ.
ಸರಿ.
ಸ್ವೆಟ್ರು ಇಟ್ಕೊಂಡು ಹೋಗು, ಚಳಿ ಆಗಲ್ಲ ಅಂತಪ್ಪ ಅವ್ರಿಗೆ.
ಏನು ಬೇಕಾಗಿಲ್ಲ.
ಚಳಿ ಆಗಲ್ವಂತೆ ಯಾಕೆ ಬರ, ನನಗೆ ಚಳಿನೇ ಆಗಲ್ಲ ಅಂತಾರಪ್ಪ.
ಹಾ ನಾನು ಯಾಕೆ ನೀರಿನ್ನ ಬರಿಲ್ಲ ಅಂತ ನಾನು ನೆನ್ಕೊಂತ ಇರೋದು.
ಅಲ್ಲಿ ಹೋಗಿದ್ದ
ಏನಕ್ಕಪ್ಪ ಅಲ್ಲೇ ಇದ್ದಳು, ಅಲ್ಲಿದ್ದು ಸಾಕು.
ಎನ್ನ
ನಾಳೆ ಡ್ಯೂಟಿ ಆಯ್ತಾ ನಿಂಗ?
ಆಯ್ತು, ಏನು ಮಾಡೋದು?
ಎಷ್ಟೇ ಶಿಫ್ಟು?
ಇಲ್ಲ, ಅದು ಜನರಲ್.
ಜನರಲ್ಲ.
ಹ್ಞೂ
ನಾಳೆ ಹೋಗಿ ಒಂದೆರಡು ಜನ ಸಿಕ್ಬಿಟ್ಟು ಹುಡ್ಕ ನಾವು ಒಳಕ್ಕೋಗಿ ಅಂತ.
ಎಲ್ಲಿ ಜನಗಳು ಜನಗಳೇ ಸಿಗ್ತಿಲ್ಲ. ಹ್ಞೂ ಜನಗ ಎಲ್ಲೆಲ್ಲವ ಜನಗ ನೋಡ್ಬೇಕು, ಹುಡ್ಕ್ಬೇಕು.
ಹಾಂ ಹ್ಞೂ ಯಾವ್ದನ್ನ ಹುಳ ಆಡ್ತಾ ಇದ್ರೆ
ಹ್ಞೂ ಹಂಗೆ ನೋಡೋಣ. ಹಾಂ, ಓಡಾಡ್ತೇವೆ ಹೋಗಿ ಹೇಳ್ಬಿಡುತ್ತೆ.
ಹೇಳ್ಬೋದು ಅಷ್ಟೇ ಅದನ್ನ.
ಹ್ಞೂ ಹಂಗೆ ಮಾಡೋಣ.
ಕೃಷ್ಣ ಅಂತ ನನಗೆ
ಹ್ಞೂ
ಈ ಕ್ಲೋಸೆಸ್ಟ್ ಕ್ಲೋಸ್ ಕ್ಲೋಸ್ ಫ್ರೆಂಡ್ ಅಂದರೆ ಇವನೊಬ್ಬನೇ
ಹಾಂ.
Close friend Krishna.
Friend. ಹ್ಞೂ ಹ್ಞೂ
ಹ್ಞೂ ನೀವು ಬರ್ಬೇಕು ತಾನೆ?
ಯಾವಾಗ? ಇವಾಗಲಾ?
ಹಾಂ
ಬರೋಣ, ಸ್ವಲ್ಪ ಹೊತ್ತು ಹೋಗ್ಲಿ ಅಂತ ಊಟ ತಿಂದು ಬಂದ ತಕ್ಷಣ ಅದು ಸ್ವಲ್ಪ ಮಲ್ಕೊಂಡು.
ಹ್ಞೂ ಆಯ್ತು.
ಹ್ಞೂ ಹ್ಞೂ ಅದಕ್ಕೆ ನಿನ್ನೆ ಬಂದಿಲ್ಲ ನೀನು, ಎಲ್ಲ ಅಲ್ಲೇ ಇದೆಯಾ?
ಹ್ಞೂ ಇವಾಗ ನೀನು ಏನು ಮಾಡ್ತಾ ಮಲಗಿದ್ದಾ?
ಅದಕ್ಕೆ ಆಮೇಲೆ ಹೋಗೋಣ. ಹ್ಞೂ ಹಾಂ, ಸುಮ್ಮನೆ ಊಟ ಮಾಡ್ಕೊಂಡು
ಹಾಂ, ಊಟ ಮಾಡಿದ್ದೀರಾ? ಮಾಡ್ಬಿಟ್ಟಾ?
ಸುಮ್ಮನೆ ಸ್ವಲ್ಪ ಮಾಡ್ತೀವಿ, ಯಾಕಂದರೆ ಬಂದ ತಕ್ಷಣ ಬೆಳಗ್ಗೆ ಬೆಳಗ್ಗೆಯಿಂದ ಹೊಟ್ಟೆ ಹಸ್ಕೊಂಡಿತ್ತಲ್ಲ.
ಹಾಂ,
ಕೆಲಸ ಕೆಲಸ ಇಲ್ಲ, ಮಧ್ಯಾಹ್ನ ತಿಂದಿರ್ತೀರ, ಅದಕ್ಕೆ ಅಲ್ಲಿ ಡ್ಯೂಟಿ ಡ್ಯೂಟಿನಾಗ ಬೆಳಗ್ಗೆ ತಿನ್ಬಿಟ್ಟು ಹೋಗ್ತೀರ ನಾಷ್ಟ, ಆಮೇಲೆ ತಿರ್ಗಿ ಅಲ್ಲಿ ಅಲ್ಲಿನೂ ಅನ್ನ ತಗೊಂಡು ಹೋಗ್ತೀರಿ, ತಿನ್ನಿರ್ತೀರಿ.
ಹಂಗಾರೆ ಎರಡೇ ಹೊತ್ತ ತಿನ್ನೋದು? ಹಾಂ, ಹೊಟ್ಟೆ ತಿನ್ಬಿಟ್ಟು. ಹಾಂ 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 ಅಲ್ಲ, ಇವಾಗ ಎರಡು ಕಿತ ಊಟ ಮಾಡ್ತೀಯಾ ರಾತ್ರಿ ಹೊತ್ತು?
ಇವಾಗ ಮುದ್ದೆ ಗಿದ್ದೆ ಮುದ್ದೆ ಇಲ್ಲ ಇಲ್ಲ ಇಲ್ಲ, ಒಂದೇ ಸಲ ಇವಾಗ ತಿಂದರೆ ಇನ್ನಿಲ್ಲ, ಆಮೇಲೆ ರಾತ್ರಿ ನೈಟಲ್ಲ ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ, ನನ್ನ ಹೆಸರು ಕೃಷ್ಣ ಅಲಿಯಾಸ್ ಗಿಣಿ ಅಂತ, ಗಿಣಿ ಪ್ಯಾರೆಟ್.
ಹ್ಞೂ ಹಾಂ,
ಒಂದು
ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ಅಣ್ಣ?
ಓ ಚಿಕ್ಕ ವಯಸ್ಸಿನ.
ವಯಸ್ಸಿಂದ ನಾವು ಊರಲ್ಲಿ ನಾಟಕ ಮಾಡ್ತಾ ಇದ್ವಿ.
ಹಾಂ ಹಾಂ
ನಾನು ಕೃಷ್ಣನ್ ಮಾಡ್ತಾ ಇದ್ದೆ. ಇಲ್ಲಿ ಇನ್ನೇನು ಮೇಕಪ್ ಹಾಕೋಬೇಕಲ್ಲ, ಸಾಯಂಕಾಲ ಹೋಗಿ ನಮಗೆಲ್ಲ ಸ್ನಾನ ಅಂದರೆ ಬಾವಿಲಿ ದುಮ್ಕದೆ.
ಹ್ಞೂ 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 ಹ್ಞೂ
ಇವನ್ ಕರ್ಕೊಂಡೋಗಿ ಬಾವಿಲಿ ದುಬುಕ್ಬಿಟ್ಟು ಬಾರಲ್ಲಿ ಒಂಚೂರು ಶೇವಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಮೀಸೆ ಎತ್ಬಿಟ್ಟೆ ಇವನ್ಗೆ.
ಹ್ಞೂ ಹ್ಞೂ
ನಾನು ಬೇಡ ಅಂತ ನಮ್ಮ ಮನೆಯಾಗ ಬೈತಾರೆ, ಮೀಸೆ ಬೇಡ ಎತ್ಕೊಡ್ದಂತ.
ಹ್ಮ್ ಹ್ಮ್
ನಾನು ಇವರು ಬಿಡ್ರು ಏನು ಮೀಸೆ ಎತ್ತಬೇಕಂತ ಏನು ಇಟ್ಕೊಂಡಾರ ನನ್ನ ಇಬ್ಬ ಎಲ್ಲ
ಹ್ಮ್
ಈ ಇಬ್ಬ ಹಿಂಗ್ ಹಿಡ್ಕೊಂಡು
ಬಿಗ್ಯಾಗ
ಹ್ಮ್
ಈಗ ಬಲವಂತವಾಗಿ ಮೀಸೆ ನಿಂಗೆ ಇಕ್ಬಿಟ್ಟು ಏನ್ ಮಾಡ್ತೀಯ ಇವಾಗ? ಸುಮ್ಮನೆ ಸುಮ್ಮನೆ ಆಗ್ಬಿಟ್ಟು ಎತ್ಬಿಟ್ವಿ.
ಹ್ಮ್ ಹ್ಮ್
ಎತ್ಬಿಟ್ಟು ಏನ್ ಮಾಡ್ದ, ನಾವು ಊರುಗಳ ಕಡೆ ಮೀಸೆ ಎತ್ತರೆ ಬೈತಾರೆ.
ಹೌದೌದು.
ಸರಿ ಬಂದ ಜನ ಜನಗಳೆಲ್ಲ ನಿಂತಿದ್ರಲ್ಲ, ನಾನೇ ಕಿಷ್ಣು ನಾನೇ ಕಿಷ್ಣು ನಾನೇ ಮಾಡ್ತಾರೆ ಕಿಷ್ಣು, ಅದು ಊರ್ ತುಂಬ
ಹ್ಮ್
ಇಷ್ಟು ಬಾರ್ದು.
ಹೇಳ್ಕೊಂಬಂದ್ಬಿಟ್ಟ.
ಹೌದು ಹೌದಂತ ಅವರೆಲ್ಲ ಸ್ಟೇಜರಲ್ಲ ಹಂಗೆ ಕೇಳ್ತವ್ರ.
ಹಾಂ ಹಾಂ ಏನೇ ಹಿಂಗಿದ್ಯಾ ಕೃಷ್ಣ?
ಹಾಂ ಓ ಇಷ್ಟು ಬಾಳ್ದ ನೀನು ಅಂತ
ಅಲ್ಲ, ಮೀಸೆ ಎತ್ಬಿಟ್ಟು ಕಿಷ್ಣು ಅಂತ.
ಹಾಂ ಹಾಂ ಹಾಂ.
ಅಯ್ಯೋ ಬೇಡಪ್ಪ.
ಹಾಂ ಕೇಳ್ತವ್ರ.
ಓ, ಇನ್ನೊಂದ್ಕಿತ ಏನು ಮಾಡ್ಬಿಟ್ಟ,
ನಾನು
ಹಾ ಹಾ ಹಾ
ಮೀಸೆ ಹತ್ತು ಬಂದ್ಬಿಟ್ನಾ, ನಾನು ಹಿಡ್ಕೊಂಬಿಟ್ಟ. ಮೀಸೆ ಹಾಕ್ಸ್ ನನ್ಕ, ಮೀಸೆ ಹಾಕ್ಸು, ನಾನು ಸ್ಟೇಜ್ ಮ್ಯಾನೇಜರ್, ನಾನು ಹ್ಞೂ ಓಡಾಡ್ಬೇಕಿಲ್ಲಲ್ಲ, ಮೀಸೆ ಹಾಕ್ಸು ಅಂತಾನೆ. ಹ್ಞೂ
ನಾಟಕದಲ್ಲಿ ಮೀಸೆ ಸಿಗ್ತಾವಲ್ಲಪ್ಪ, ಆ ಮೀಸೆ ಇಕ್ಸು ಅಂತ ಕಾಯ್ತಾನಂತ ಇನ್ನೊಂದಿನ.
ಹೌದೌದೌದೌದು. ಹ್ಮ್
ನಾನು ಸ್ಟೇಜ್ ಮ್ಯಾನೇಜರು ಮೀಸೆ ಹಾಕೊಂಡು ಓಡಾಡ್ಬೇಕು ಅಂತ.
ಸಹವಾಸ.
ಅಯ್ಯೋ ಸವಾಸಗಳಲ್ಲ ಆ ಲೈಫೇ ಲೈಫು. ಟಿ ವಿ ಇಲ್ಲ, ಫೋನ್
ಹಾಂ
ಹ್ಞೂ ಏನಿಲ್ಲ.
ಇಲ್ಲ, ಮೊಬೈಲ್ ಇಲ್ಲ.
ಇನ್ನೊಂಕಿತ
ಪ್ರಾಕ್ಟೀಸ್ ನಡೀತಾ ಇತ್ತು ಇವಾಗ,
ಆ
ಈಗ ಇಲ್ಲೇ ಇಲ್ಲೇ ಅವನಕಿತ ದಬ್ಕೊಂಬಿಟ್ಟಾರ.
ಪ್ರಾಕ್ಟೀಸ್ ನಡೀತಾ ಇತ್ತು ಇವಾಗ.
ಇನ್ನೊಂಕಿತ ಇಲ್ಲೇ ಇಲ್ಲೇ ಮೀಸೆ ಗೀಸೆ ಬೇಕು ನಿಂಕ. ನಾನು ಆವತ್ತು ಬ ಏನು ರಜೆ ಕೊಡ್ಲಿ ಏನು ಮೆಲ್ಲಿಗಿಸ್ಕೊಂಡಿದ್ದು ಎತ್ತು ಬಿಸಾಡ್ಬಿಟ್ಟಿದ್ದು ಕೆರೆಗೆ ಅಂತ ಕೆಲಸ ಮಾಡಿದ್ದೆ ಅವತ್ತು.
ಅಯ್ಯೋ ದೇವ್ರೆ.
ಅವ್ರ ಯಾರ ಬಡ್ಕೊಂತಾರಲ್ಲಿ, ಏ ಯಾರು ಏನು ಹಂಗೆ ಮಾಡ್ತಿದ್ದೀರಿ ಅಂತ.
ಹೌದು ಹೌದು,
ಹ್ಞೂ ಆಯ್ತು ಬಿಟ್ಟ.
ನಮ್ದೆಲ್ಲ ಅವಾಗ ಆಟ ಏನ್ ಗೊತ್ತೇನಪ್ಪ,
ಹ್ಞೂ
ಹ್ಮ್
ಆಟ ಅಂದ್ರೆ ಗೊತ್ತಿರೋ ಬರೀ ಓಡಾಡೋದೆ ಓಡಾಡೋದೆ ಓಡಾಡೋದೆ.
ಹ್ಞೂ
ಹ್ಮ್ ಹ್ಮ್
ಅದೇ ನಮ್ಮನ್ನ ಯಾಕೋ ಹಿಂಗ್ ಗೊತ್ತಾ ಇದ್ದೀವಿ.
ಹಂಗೆ ಹಂಗೆ ನಡಿ.
ಹಿಂಗೆ ಹೋಗೋದು ಬಾ.
ಹೌದಾ?
ಹ್ಞೂ ಅಂತ
ಚೆನ್ನಾಗಿ ನಡೆದಾಡೋದು, ಮಲಗಿದ್ರೆ ಹಾ
ಜಾಸ್ತಿ ಬ ಮೀಜು ಹೊಡೆಯೋದು ಬಾಯಲ್ಲಿ ಬಾವಿಯಲ್ಲಿ.
ಓ ಮೀಜು ಜೇನುಗಳು
ಮೀಜು ಅಂದ್ರೆ ಈಜು ಅಂತ ನಮ್ಮ
ಹ್ಞೂ ಈಜು
ಕಿಲಾಕ
ಕಡೆ.
ಈಜು ಹೊಡೆಯೋದು ಜಾಸ್ತಿ ನಮ್ಮ
ಇಲ್ಲೊಂದು ಬಾವಿ ಇದೆ,
ಹ್ಮ್ ಹ್ಮ್
ಬಾವ. ಹಾಂ
ಏನೋ ಕೃಷ್ಣ,
ಆ ಬಾವಿ ನಮಗೆ
ಹಾಂ ಹಾಂ ಕಲಿಯೋದು.
ಮೀಜು ಹೊಡೆದ್ಬಿಟ್ಟು ಜೇನುಗಳು ಕಿಲಾಕ ಅಲಿಯೋದು.
ಆಮೇಲೆ ಯಾವ್ದನ ಬಾಯಲ್ಲಿ ಇದು ಅಕ್ಲಿ ಹಿಡಿಯಕ್ಕೆ ಹೋಗ್ಬಿಡು.
ಹಾಂ,
ಅದನ್ನ ಅರ್ಥ ಆಗೋ ಥರ ಹೇಳು, ಅಕ್ಲಿಗಳು ಹಿಡಿಯೋದಂದ್ರೆ ಏನು ಅಂತ.
ಹಾಂ ಅಕ್ಲಿ ಹಿಡಿಯೋದಂದರೆ ಎಲ್ಲ ನಾವು ಬಾಯೊಳಗೆ ಗೂಡು ಮಾಡಿರೋದಲ್ಲ, ಅದನ್ನ ಹೋಗ್ಬಿಟ್ಟು ಹಿಡ್ಕೊಳೋದು, ಅದನ್ನ ಹಿಡ್ಕೊಂಬಂದು ಸುಟ್ಕೊಂಡು ತಿನ್ನೋದು.
ಹಾಂ ಹಾಂ ಹಾಂ.
ಹ್ಞೂ
ಅದಕ್ಕೆಲ್ಲ ಗುರು ಯಾರು?
ಗುರು ಇವರೇ.
ಹಾಂ,
ಅಯ್ಯೋ
ಹ್ಞೂ ಹಾಂ ಅಲ್ಲಿ ಚೆನ್ನಾಗಿರ್ತದೆ
ಕೆಳಗೆ ಕೆಳಗೆ ನೋಡ್ಕೊಂಡಿರಿ.
ಅಯ್ಯೋ ದೇವ್ರೆ,
ಒಳ್ಳೆ ಸಹವಾಸ.
ಈ ಥರ ಮಾಡಿರೋದು ಎಲ್ಲ ನಾವು ಹೊರಗು.
ಹಾ ಹಾ ಹಾ
ಇದು ಲೈಫ್ ಸ್ಟೈಲು ನಮ್ಮನ್ನ ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದಿದೆ. ವೆಂಕಟಾಚಲ.
ಸಿಂಪಲ್. ಸುಮಾರು ಜನ ನಿಮ್ಮನ್ನ ಕೇಳಿದ್ರೆ ಏನ್ ನಿಮ್ ಫಿಟ್ನೆಸ್ ಸೀಕ್ರೆಟ್ ಅಂದ್ರೆ, ನಿಮ್ ಬಿಫೋರ್ ಇಂದ ನೀವು ಮಾಡ್ಕೊಂಡ್ ಬಂದಿರೋದೆಲ್ಲ
ನನ್ನ
ಹಾಂ ಹಾಂ ಹಾಂ
ಇದೇ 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 ರೀಸನ್ ಇಷ್ಟೇ.
ಮತ್ತು ಜಂಕ್ ಫುಡ್ ತಿನ್ನಬಾರ್ದು, ಒಳ್ಳೆ ಊಟ ಮಾಡಬೇಕು,
ಹಾ ಹಾ
ಹ್ಞೂ
ಮನೆ ಅಡುಗೆ ತಿನ್ನಬೇಕು, ಆರೋಗ್ಯ ಕೆಡಲ್ಲ.
ಹಾ ಅಷ್ಟೇ.
ಅದು ಬಿಟ್ಬಿಟ್ಟು ಎಲ್ಲ ಆನ್ಲೈನಲ್ಲೇ ತಿಂತೀನಿ ಅಂದರೆ
ಹಾ
ಹಾಂ, ಅಂಡರ್ಲೈನ್ ಆಗೋತಾರ ಅವರು.
ಲೈನಾಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತೆ ಅಷ್ಟೇ.
ಆನ್ಲೈನ್ ತಿಂದ್ರೆ ಅಂಡರ್ಲೈನ್.
ಹಾಂ, ಅಂಡರ್ಲೈನ್ ಆಗ್ತಾರೆ ಅವರು.
ಹಾಂ ಅಷ್ಟೇ ಇವಾಗ
ಅಷ್ಟೇ ನೋಡಿ. ಇವಾಗ್ಲೂ ನಾವೆಲ್ಲ ಮುದ್ದೆನೆ ರಾತ್ರಿ ಹೊತ್ತು.
ಯಾವಾಗ ನೋಡಿ ಇವಾಗ. ಹಾಂ ಹಾಂ ಮುದ್ದೆ
ಹಾ ಹಾ
ಇವಾಗ ನೋಡಿ ಇವನು ಅಷ್ಟೇನೆ ನೋಡಿ ಹೆಂಗಿದ್ದಾನೆ ಗೊತ್ತಾಗತ್ತೆ, ಎಷ್ಟು
ತಿನ್ನೋದೇನೆ ಅವೆಲ್ಲ. ಹಾಂ ಅಷ್ಟೇ. ಹ್ಞೂ ಅವೆಲ್ಲ.
ಹಾ
ನೀಟ್ ಹೆಂಗು ಫಿಸಿಕ್ಕು ನೋಡಿ, ಫುಲ್ ನೋಡಿ ಹೆಂಗಿದ್ದಾನೆ.
ಹ್ಞೂ
ಹೌದಲ್ಲ, ಇವ್ರನ್ನೇ ಮೇಕ್ ಓವರ್ ಮಾಡಿಸ್ಬಿಟ್ರೆ ಮುಗೀತು ಅಷ್ಟೇ ಅಲ್ಲ.
ಹಾ, ಎಷ್ಟು ಎಷ್ಟು ಹೆಂಗಾಗಿದ್ದಾನೆ. ಇವತ್ತಿಗೂ ಫ್ಯಾಟ್ ಇಲ್ಲ, ಯಾಕೆಂದ್ರೆ ನಡೆದು ನಡೆದು ನಡೆದು
ಹೌದು.
ಹಾಂ
ನಡೆದು ಫ್ಯಾಟ್ ಇಲ್ಲಮ್ಮ.
ಹ್ಮ್
ಅವಾಗ ನಿನ್ಗೆ ಹೆಲ್ದಿಯಾಗಿರ್ತೀವಿ.
ಹೌದು.
ಇವಾಗ ಹಂಗಲ್ವಲ್ಲಪ್ಪ.
ಎಲ್ಲ ಶೋಕಿ ಮಾಡಕ್ ಬರ್ತಾರೆ,
ನಾವು ಹ್ಞೂ
ಹಾಂ
ಆರ್ಡರ್ ಮಾಡಿ ಫುಡ್ ತರಿಸ್ತಾರೆ.
ಶೋಕಿ ಮಾಡ್ಕೊಂಡು ಓಡಾಡ್ತಾರೆ. ನಮ್ಗೇನು ಕೆಲಸ ಬಿಡ್ರಿ,
ಅಷ್ಟೇ, ಹಾಂ
ಪಿಜ್ಜಾ ಬರ್ಗರು ತಿನ್ಬಿಟ್ಟು ಬರ್
ನಾವೆಲ್ಲ ಕೆಲಸ ಮಾಡೋದು ಬಿಸಾಕ್ತೀರಿ
ಅಷ್ಟೇ ಅಷ್ಟೇ,
ಬರ್ ಬರ್ ಮುಗಿಸ್ತಾರೆ.
ಹಂಗೆ. ಬೇರೆಯವರು ಸುಮ್ಮನೆ ಹ್ಞೂ ಯಾವ ಬೇರೆ ಕೆಲಸ ಮಾಡೋಕೆ ಹೋದ್ರೆ ನಮ್ಗೆ ಸುಸ್ತಾಗತ್ತಾರೆ, ಹಾಗೆ ಇರುತ್ತೆ ಹಾಗೆ.
ಸೋಂಬೇರಿಗಳಲ್ಲ. ಹಾಂ ಅಷ್ಟೇ.
ಏ ನಾನು ವಿಜಯ್ ಇಬ್ಬರು ಒಂದೇ ವಯಸ್ಸವ್ರೆ.
ಹೌದು, ಒಂದೇ ಹಾಂ ಒಂದೇ ವಯಸ್ಸೇ ಆಲ್ಮೋಸ್ಟು.
ಹ್ಞೂ ಅದೇ.
ನಾವಿಬ್ಬರು ನೋಡು ಹಂಗೆ ಇದ್ದೀವಿ,
ಹ್ಞೂ
ನೀಟಾಗಿ ಸ್ಲಿಮ್ಮಾಗಿ.
ಹ್ಞೂ ಹ್ಞೂ ಹ್ಞೂ.
ಇದು ಫಿಟ್ನೆಸ್ ಮೇಂಟೈನ್ ಮಾಡೋದಂದ್ರೆ ಇದೇ ನಿಜವಾದ ಜಿಮ್ಮು, ಕೆಲಸ ಮಾಡೋದು.